Hi friends, welcome to Rajini Express. ನಾನು ರಜನಿ. ಇವತ್ತು ಎರಡು ವಿಶೇಷ ಇದೆ. ಮೊದಲನೇದೇನು ಅಂತಂದರೆ ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸಿತ್ತು. ಎರಡನೇ ವಿಶೇಷ ಏನು ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಇವತ್ತು ದರ್ಶನ್ ಅವ್ರದ್ದು ಹುಟ್ಟಿದಬ್ಬ ಅಂತ. ಹಾಗಾಗಿ ಆ್ಯಸ್ ಯೂಶ್ವಲ್ ಪ್ರತಿ ವರ್ಷ ನೀವೆಲ್ಲರೂ ಅವ್ರ ಹುಟ್ಟಿದಬ್ಬದ ಹೆಸರಲ್ಲಿ ನೀವಿರೋ ಜಾಗದಲ್ಲೆಲ್ಲ ಸೇವೆ ಮಾಡ್ತಿದ್ರಿ, ಇಲ್ಲ ದರ್ಶನ್ ಅವ್ರನ್ನ ಬಂದು ಮೀಟ್ ಮಾಡ್ತಿದ್ರಿ, ಅಕ್ಕಿ ಕೊಡ್ತಾಯಿದ್ರಿ. ಈ ಸಲ ಅವ್ರನ್ನ ಮೀಟ್ ಮಾಡೋಕ್ಕಾಗಿಲ್ಲ, ಆದರೂ ಎಲ್ಲ ಅಭಿಮಾನಿಗಳು ವಿಶೇಷವಾಗಿ ಪ್ರೀತಿ ಕೊಡ್ತಾ ಇದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಾ, ಪಾಂಡವಪುರದಲ್ಲಿರುವಂಥ ಪ್ರಕಾಶ್ ಅವರು ಅವರಿಗೋಸ್ಕರ ಹುಟ್ಟಿದಬ್ಬದ ಪ್ರಯುಕ್ತವಾಗಿ ಶಬರಿಮಲೆ ಯಾತ್ರೆ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಒಂದು ಬೇಜಾರು ಇದ್ದೇ ಇರುತ್ತೆ ಸಹಜವಾಗಿ, ಪ್ರತಿ ವರ್ಷ ಸಿಗ್ತಾಯಿದ್ರು, ಈ ಸಲ ಸಿಕ್ಕಿಲ್ಲ ಅಂತ. ಸೊ ಇವತ್ತು ಈ ಸಲ 49ನೇ ವರ್ಷ, ನೆಕ್ಸ್ಟ್ ಇಯರು 50th. ನಿಮ್ಮೆಲ್ಲರ ಜೊತೆ ಅವರು ಹುಟ್ಟಿದಬ್ಬವನ್ನು ಆಚರಿಸ್ಕೊಳ್ತಾರೆ, ನಿಮ್ಮ ಜೊತೆ ಅವರೆಲ್ಲರೂ ಸಿಗ್ತಾರೆ, ನಿಮ್ಮೊಟ್ಟಿಗೆ ಅವರು ಇರ್ತಾರೆ ಅಂತ ನಾನು ಹೇಳಬಲ್ಲೆ. ಇನ್ನು ಕೇಸ್ ವಿಚಾರಕ್ಕೆ ಬಂತು ಅಂತಂದರೆ, ಆ್ಯಕ್ಚುಲಿ ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸ್ ಇತ್ತು. ಆ್ಯಸ್ ಯೂಶ್ವಲ್ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಬಂದಿದ್ದರು. ಈ ದಿನ ವಿಟ್ನೆಸ್ಗಳು ಕೋರ್ಟ್ಗೆ ಬಂದಿರಲಿಲ್ಲ, ಅವ್ರು ಯಾರೂ ಇರಲಿಲ್ಲ. ಹಾಗಾಗಿ ಮತ್ತೆ ಕೇಸ್ನ ನಾಳೆಗೆ ಹಾಕಿದ್ದಾರೆ. ಮತ್ತೆ ನಾಳೆ ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸಿದೆ. ತುಂಬ ಜನ ಕೇಳ್ತಾ ಇರ್ತಾರೆ, ದರ್ಶನ್ ಅವರು ಯಾವಾಗ ಬರ್ತಾರೆ ಹೊರಗೆ, ಯಾವಾಗ ಬೇಲ್ ಸಿಕ್ಕತ್ತೆ ಅಂತ. ಈ ಕ್ವಶನ್ಗೆ ಆನ್ಸರ್ ಮಾಡೋದು ತುಂಬ ಕಷ್ಟ. ಆದರೂ ನಮಗೊಂದು ಗಟ್ ಫೀಲಿಂಗ್ ಇರುತ್ತೆ ಅಥವಾ ನಮ್ಮೊಂದು ಇಂಟ್ಯೂಷನ್ ಹೇಳ್ತಾ ಇರುತ್ತೆ. ಆ ಥರ ನಾನೇನಾದರೂ ಹೇಳ್ಬಹುದು ಅಂತ ಅನಿಸಿದ್ರೆ ಮೇ ಬಿ ಈ ಜೂನ್ ಜುಲೈ ಇದೆಯಲ್ಲ, ಈ ಒಂದು ಟೈಮಲ್ಲಿ ಒಂದೇನಾದರೂ ಒಂದು ಬದಲಾವಣೆ ಆಗೋ ಚಾನ್ಸಸ್ ಅಂತೂ ಇದೆ ಮೇಜರಾಗಿ. ಅದರೊಳಗಡೆ ಬರೋ ಚಾನ್ಸಸ್ಸು ಇದೆ. ಅವರು ಜೂನ್ ಜುಲೈ ಟೈಮಲ್ಲಿ ಬರಲೂಬೋದು. In case I think maximum ಬರ್ಬೋದು ಅಂತ ಅನಿಸುತ್ತೆ. ಇನ್ ಕೇಸ್ ಆ ಟೈಮ್ ಏನಾದರೂ ಮಿಸ್ ಆಯಿತು ಅಂದರೆ ಇಯರ್ ಎಂಡ್ ಒಳಗಡೆ ಅಂತೂ, ಅಂದರೆ ದೀಪಾವಳಿಗಂತೂ ಅವರು ಬಂದೇ ಬರ್ತಾರೆ ಅಂತ ನನಗೆ ಅನಿಸುತ್ತೆ. ಆಬ್ವಿಯಸ್ಲಿ ಫ್ಯಾನ್ಸ್ಗಳಿಗೆ ಬೇಜಾರಾಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಇದೊಂದು ಟೈಮ್ ಅಷ್ಟೇ ಅದು. ಬಟ್ ಟೈಮ್ ಏನೇ ಇದ್ದರೂ ನೀವು ಅವ್ರಿಗೆ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಅಷ್ಟು ಸೇವೆ ಮಾಡ್ತಿದ್ದೀರಾ, ನೀವು ಮಾಡಿರೋ ಒಳ್ಳೆ ಕೆಲಸಗಳು, ಪುಣ್ಯದ ಕೆಲಸಗಳು ಆದಷ್ಟು ಬೇಗ ಅವ್ರನ್ನ ಹೊರಗಂತೂ ಕರ್ಕೊಂಡು ಬಂದೇ ಬರುತ್ತೆ, ಆಯಿತಾ? ಅಷ್ಟನ್ನು ಹೇಳ್ಬೋದು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇವರು ಬಂದು ಬಗಲ್ಗುಂಟೆಯಲ್ಲಿರುವಂಥ ದರ್ಶನ್ ಅವರ ಅಭಿಮಾನಿಗಳು ಶಿವು ಮತ್ತು ಇನ್ನಿತರ ಫ್ರೆಂಡ್ಸ್ಗಳು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು 35 ಅಡಿ ಕಟೌಟ್ನ ಹಾಕ್ಸಿದ್ದಾರೆ, ಆಯಿತಾ, ಬೆಂಗಳೂರಲ್ಲಿ. ಆ್ಯಕ್ಚುಲಿ ಅವ್ರ ಬರ್ಡೇಗೆ ಅಂತ ಸ್ಪೆಷಲಾಗಿ ಹಾಕ್ಸಿರೋದು, ಇದು ಯಾವಾಗಲೂ ಹಾಕ್ಸಿರೋದಲ್ಲ. ಆಮೇಲೆ ಅನ್ನದಾನ ಕೂಡ ಮಾಡ್ತಿದ್ದಾರೆ, ಅದನ್ನು ನೀವು ನೋಡ್ತಾ ಇದ್ದೀರಾ. ಈ ರೀತಿ ಎಲ್ಲ ಕಡೆ ದರ್ಶನ್ ಅವರ ಅಭಿಮಾನಿಗಳು ದರ್ಶನ್ ಅವರ ಬರ್ಡೇ ಪ್ರಯುಕ್ತ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ. ಈ ನಿಮ್ಮ ಪುಣ್ಯ ಕೆಲಸಗಳು ಅವ್ರನ್ನ ಕಾಪಾಡುತ್ತೆ ಅಂತ ಹೇಳ್ತಾ, ತುಂಬ ಜನ ವೀಡಿಯೋಸ್ ಕಳಿಸಿದ್ದೀರಾ. ನಾನು ಇನ್ನೂ ಎಷ್ಟೊಂದು ಓಪನ್ ಮಾಡಿ ನೋಡಿಲ್ಲ, ಯಾಕೆ ಅಂದರೆ ನಿನ್ನೆ ಶಿವರಾತ್ರಿ ಇತ್ತು, ಉಪವಾಸ ಇದ್ದೆ, ಕಂಟಿನ್ಯೂಸ್ ಜಾಗರಣೆ ಇದೆ, ನನಗೂ ಟಯರ್ಡ್ ಆಗಿತ್ತು, ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಇವಾಗ ನಾನು ನಿಮ್ಮದೆಲ್ಲ ಸ್ಟೋರಿ ಮಾಡಿ ಹಾಕ್ತೀನಿ, ಆಯಿತಾ?